ವಿದ್ಯಾರ್ಥಿಗಳು ಗಮನಿಸಬೇಕು. ಇದೀಗ ಒಂದು ಪ್ರಕಟಣೆಯನ್ನು ಬಿಟ್ಟಿದ್ದಾರೆ, BSc Allied Health Science ಕೋರ್ಸುಗಳ ಪ್ರವೇಶ ಕುರಿತು. ನೋಡಿ, ಕೆಲವೊಂದು ಸೀಟುಗಳನ್ನು ತೆಗೆಯಲಾಗಿದೆ ಯೂನಿವರ್ಸಿಟಿಯಿಂದ, ಅಂದರೆ ಕಡಿಮೆ ಮಾಡಲಾಗಿದೆ. ಒಂದು ವೇಳೆ ಆ ಸೀಟುಗಳು ಏನಾದರೂ ಹಂಚಿಕೆಯಾಗಿದ್ದರೆ ನೀವು ಚಾಯ್ಸ್ 3 ಸೆಲೆಕ್ಟ್ ಮಾಡಿ ಬೇರೆ ಮುಂದಿನ ಸುತ್ತುಗಳಲ್ಲಿ ಸೀಟುಗಳು ಹಂಚಿಕೆ ಆಗ್ತಾವೋ ಏನು ಅನ್ನೋದನ್ನು ನೋಡಬೇಕಾಗ್ತದೆ. ಆದ ಕಾರಣ ಈ BSc Allied Health Science ಕೋರ್ಸ್ಗೆ ಯಾರು ಅಪ್ಲೈ ಮಾಡಿದ್ರಿ ಮತ್ತು ಸೀಟುಗಳು ಕೂಡ ನಿಮಗೆ ಅಲಾಟ್ ಆಗಿತ್ತು, ಅವರು ಇದನ್ನು ನೋಡಲೇಬೇಕು. ವಿವಿಧ ವೃತ್ತಿಪರ ಕೋರ್ಸ್ಗಳ ಪ್ರವೇಶಾತಿಗೆ ಸರ್ಕಾರವು ನೀಡಿದ ಸೀಟ್ ಮ್ಯಾಟ್ರಿಕ್ಸನ್ನು ಅಭ್ಯರ್ಥಿಗಳ ಮಾಹಿತಿಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಿದ್ದು, ಸದರಿ ಸೀಟ್ ಮ್ಯಾಟ್ರಿಕ್ಸ್ ಅನ್ವಯ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು 2025ನೇ ಸಾಲಿನಲ್ಲಿ ಮೊದಲನೇ ಸುತ್ತಿನ ಸೀಟು ಹಂಚಿಕೆಯನ್ನು ಮಾಡಿ ಫಲಿತಾಂಶವನ್ನು ಪ್ರಕಟಿಸಿರುವುದು ಅಭ್ಯರ್ಥಿಗಳಿಗೆ ಮತ್ತು ಪೋಷಕರಿಗೆ ತಿಳಿದ ವಿಷಯವಾಗಿದೆ. ಈ ಮಧ್ಯೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಬೆಂಗಳೂರು ಇವರು 1-8-2025ರ ಪತ್ರದಲ್ಲಿ ಹಾಗೂ ತದನಂತರದ ಪತ್ರಗಳಲ್ಲಿ BSc Allied Health Science ಕೋರ್ಸ್ಗಳ ಪ್ರವೇಶಾತಿಗೆ ಈ ಮೊದಲು ನೀಡಿದ್ದ ಸೀಟ್ ಮ್ಯಾಟ್ರಿಕ್ಸನ್ನು ಪರಿಷ್ಕರಿಸಿ ನೀಡಿರುತ್ತದೆ. ಈ ಕೆಳಕಂಡ ಕಾಲೇಜುಗಳಲ್ಲಿನ ಕೋರ್ಸುಗಳನ್ನು RGUHS, ಅಂದರೆ ಈ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಸೀಟ್ ಮ್ಯಾಟ್ರಿಕ್ಸಿಂದ ತೆಗೆದು ಹಾಕಿರುವ ವಿವರಗಳನ್ನು ಅಭ್ಯರ್ಥಿಗಳ ಮಾಹಿತಿಗಾಗಿ ಈ ಕೆಳಗೆ ನೀಡಲಾಗಿದೆ. ಇಲ್ಲಿ ನೋಡಿ, ಕಾಲೇಜ್ ನೇಮ್ ಇದೆ, ಕ್ಯೂರಾ College of Allied Health Science. ಇಲ್ಲೇನಾದರೂ ನಿಮಗೆ ಸೀಟು ಹಂಚಿಕೆ ಆಗಿದ್ದರೆ ನೋಡಿ, ಸೀರಿಯಲ್ ನಂಬರ್ 1, BA BSc Anaesthetist Operation Theatre, intake ಮೂರಿತ್ತು, allotted in round one ಮೂರಿದೆ. ಇವೇನಾದರೂ ನಿಮ್ಗೆ ಅಲಾಟ್ ಆಗಿದ್ದರೆ ನೀವು ಚಾಯ್ಸ್ 3ಯನ್ನು ಸೆಲೆಕ್ಟ್ ಮಾಡಬೇಕಾಗ್ತದೆ. ಇನ್ನು Icon Institute of Allied Health Sciences, number 32, Bheemanahalli, Bengaluru, Mysuru Road, Bidadi Hobli, Ramanagara. ನೋಡಿ, ಇದರದ್ದು ಕೋಡ್ ಇದೆ, ಕಾಲೇಜ್ ಕೋಡು X250 ಅಂತ. ಇಲ್ಲಿ BSc Medical Lab Technician, BSc Imaging Technicians, ಇದ್ರದ್ದು 4 4 ಇಂಟೇಕ್ ಇದ್ವು. ಅದರಲ್ಲಿ ರೌಂಡ್ ಒನ್ನಲ್ಲಿ ಒಂದು ಅಲಾಟ್ ಆಗಿತ್ತು. ಮತ್ತು ಮಲ್ಲಿಗೆ College of Allied Health Sciences, Chikkabanavara post, Bengaluru. ಇಲ್ಲಿ ನೋಡಿ, BSc Imaging Technology, BSc Medical Lab Technology, BSc Anaesthetist Operation Theatre, BSc Imaging Technology. ನೋಡಿ, ಇಲ್ಲೆಲ್ಲ ಈ ರೀತಿ ನಿಮಗೆ ಒಂದು ಸೀಟುಗಳು ಇದ್ದು, ಇಂಟೇಕ್ ಇತ್ತು. ಅದರಲ್ಲಿ allotted in round one, round ಒನ್ನಲ್ಲಿ ಇಷ್ಟು ಅಲಾಟ್ ಆಗಿದ್ದಾವೆ. ಈಗ ಈ ಎಲ್ಲ ಒಂದು ನಮ್ಮ ಇದನ್ನು ಏನು ಸೀಟುಗಳನ್ನು ಕಡಿಮೆ ಮಾಡಿದ್ದಾರೆ. ಇವು ಸೀಟುಗಳು ಈಗ ಇಲ್ಲ ಅಂತ. ಮಲ್ಲಿಗೆ College of Allied Health Sciences. Next BGS Institute of Allied Health Sciences, Doctor BM Lokesh Charitable and Educational Trust.
ನೋಡಿ, ರಾಮನಗರ ಡಿಸ್ಟ್ರಿಕ್ಟ್ನಲ್ಲಿರುವಂಥದ್ದು. ಇಲ್ಲಿ ಕೂಡ ಎಷ್ಟೊಂದು ಸೀಟುಗಳಿದ್ದವು, ಅದನ್ನು ತೆಗೆಯಲಾಗಿದೆ. ಮುದ್ರಾ College of Allied Health Sciences CT scan centre ತಿಪ್ಟೂರಿನಲ್ಲಿ, ಅಲ್ಲೂ ಕೂಡ ತೆಗೆಯಲಾಗಿದೆ. ಆದ ಕಾರಣ ಈ ಏನಾದರೂ ಈ ಒಂದು ಕಾಲೇಜುಗಳು ನಿಮಗೆ ಅಲಾಟ್ ಆಗಿದ್ದರೆ ಸೀಟುಗಳು, ನೀವು ಚಾಯ್ಸ್ 3 ಸಿಲೆಕ್ಟ್ ಮಾಡಿ ಮುಂದಿನ ಒಂದು ರೌಂಡ್ನಲ್ಲಿ ನೀವು ಭಾಗವಹಿಸಬೇಕಾಗ್ತದೆ. ಯಾಕಂದರೆ ಒಂದು ವೇಳೆ ಈ ಸೀಟು ಅಲಾಟ್ ಆಗಿದ್ದರೂ ಕೂಡ ಈ ಸೀಟುಗಳೇ ಇಲ್ಲ ಅನ್ನೋದನ್ನು ನೀವು ಇಲ್ಲಿ ತಿಳಿದುಕೋಬೇಕು. ಅಂದರೆ ಫಾರ್ ಎಕ್ಸಾಂಪಲ್, ಇದು ಕ್ಯೂರಾ ಕಾಲೇಜ್ ನಿಮಗೆ ಅಲಾಟ್ ಆಗಿದೆ. ಇಲ್ಲಿ BSc ಅನಸ್ಥೆಟಿಸ್ಟು ಆಪ್ರೇಷನ್ ಥಿಯೇಟರ್ನಲ್ಲಿ ಇದು ಅಲಾಟ್ ಆಗಿದೆ. ಇಲ್ಲಿ ಮೂರು ರೌಂಡ್ ಒನ್ನಲ್ಲಿ ಅಲಾಟ್ ಆಗಿದೆ. ನಿಮಗೆ ಅಲಾಟ್ ಆಗಿದ್ದರೂ ಕೂಡ ಈಗ ಸೀಟುಗಳನ್ನು ವಿಶ್ವವಿದ್ಯಾಲಯ ತೆಗೆದುಹಾಕಿದೆ. ಆದ ಕಾರಣ ಸೀಟುಗಳೇ ಇಲ್ಲ. ಅಂದರೆ ನಿಮಗೆ ಈಗ ಅಲಾಟ್ ಆದರೂ ಕೂಡ ಅದು ಪ್ರಯೋಜನ ಇಲ್ಲ. ಆದ ಕಾರಣ ನೀವು ಚಾಯ್ಸ್ 3 ಇದನ್ನು ಮಾಡಿ ಮತ್ತೆ ಭಾಗವಹಿಸಬೇಕು ಅಂತ ಇಲ್ಲಿ ಪ್ರಕಟಣೆಯನ್ನು ನೀಡಿದ್ದಾರೆ. ಅದಕ್ಕೆ ಎಲ್ಲರೂ ಈ ಬಗ್ಗೆ ಗಮನವನ್ನು ಹರಿಸಬೇಕು. ನೋಡಿ, ಈ ಬಗ್ಗೆ ಟ್ವಿಟ್ಟರ್ ಖಾತೆಯಲ್ಲಿ ಕೂಡ ಕೊಟ್ಟಿದ್ದಾರೆ. ಅಲೈಡ್ ಹೆಲ್ತ್ ಸೈನ್ಸ್ ಕೋರ್ಸ್ಗಳಿಗೆ ಸಂಬಂಧಿಸಿದಂತೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಈ ಹಿಂದೆ ಕೊಟ್ಟ ಸೀಟ್ ಮ್ಯಾಟ್ರಿಕ್ಸ್ ಪ್ರಕಾರ ಮೊದಲ ಸುತ್ತಿನ ಸೀಟು ಹಂಚಿಕೆ ಮಾಡಿದೆ. ಈ ನಡುವೆ ಕೆಇಎ ಮೊದಲ ಸುತ್ತಿನ ಸೀಟು ಹಂಚಿಕೆ ಮಾಡಿತ್ತು. ಈ ನಡುವೆ ವಿಶ್ವವಿದ್ಯಾಲಯ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಪರಿಷ್ಕರಣೆ ಮಾಡಿದ್ದು, ಈ ಕೆಳಗಿನ ಲಿಂಕ್ನಲ್ಲಿ ಪಟ್ಟಿಯಲ್ಲಿನ ಕಾಲೇಜುಗಳಿಂದ ಕೋರ್ಸುಗಳನ್ನು ತೆಗೆದುಹಾಕಿದೆ. ಇನ್ನೂ ಕೆಲವು ಕಾಲೇಜುಗಳಿಂದ ಸೀಟುಗಳ ಸಂಖ್ಯೆಯನ್ನು ಕಡಿಮೆ ಮಾಡಿದೆ. ಹೀಗಾಗಿ ಈ ಕಾಲೇಜುಗಳಲ್ಲಿ ಸೀಟು ಹಂಚಿಕೆಯಾಗಿರುವವರು ಚಾಯ್ಸ್ 3 ಅನ್ನು ಆಯ್ಕೆ ಮಾಡಿಕೊಂಡು ಮುಂದಿನ ಸುತ್ತಿನಲ್ಲಿ ಭಾಗವಹಿಸಬೇಕು. ಇದನ್ನು ಕೆಇಎ ವೆಬ್ಸೈಟ್ ನೋಡಬಹುದು ಅಂತ ಹೇಳಿದ್ದಾರೆ. ಈಗಾಗಲೇ ನಾನು ಅದನ್ನು ನಿಮಗೆ ತೋರಿಸಿದ್ದೀನಿ.